Hi friends, welcome to K P S Property in Mysuru. ನಾನಿವತ್ತು ನಿಮಗೆ ಟ್ವೆಂಟಿ ಫಾರ್ಟಿ ಸಿಂಗಲ್ ಫ್ಲೋರ್ನ ತೊಗೊಂಡು ಬಂದಿದ್ದೀನಿ. ಇದು ಬಂದು independent house, two B H K, twenty forty ಇದೆ ಮೂಡ ಅಪ್ರೂವ್ಡಲ್ಲಿ. ಈಸ್ಟ್ ಫೇಸಿಂಗ್ ಸೈಟು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಇಪ್ಪತ್ತು ನಲ್ವತ್ತರಲ್ಲಿ ನಿಮಗೆ ತುಂಬ ಸ್ಪೇಸಿಯಸ್ ಆಗಿ ರೂಮ್ಗಳು ಬರುತ್ತೆ. ಹಾಗಾಗಿ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ತೋರಿಸ್ತಾ ಹೋಗ್ತೀನಿ ಎಲ್ಲನೂ. ನೋಡಿ, ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಫೋರ್ ವೀಲರ್ ಇಲ್ಲಿ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ನಂದೇ ಬೈಕ್ನ ಪಾರ್ಕ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ಪ್ರೈಸ್ ಬಂದು ನಿಮಗೆ ಅರವತ್ತು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ ಇರುತ್ತೆ. ಬನ್ನಿ ಇವಾಗ ನಾನು ಒಳಗಡೆ ಅಂತ ನಾನು ನಿಮಗೆ ಹೇಳಿ. ನೋಡಿ, ಸಿಂಗಲ್ ಫ್ಲೋರ್ ಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ. ನೋಡಿ, ಇದು ಒಂದು ಎರಡು ಬೈಕ್ನ ಇಲ್ಲಿ ಪಾರ್ಕ್ ಮಾಡ್ಕೋಬೋದು. ಒಂದು ಬೈಕ್ನ ಆಲ್ರೆಡಿ ಪಾರ್ಕ್ ಮಾಡಿದ್ದೀನಿ, ಯಾವ ರೀತಿ ಸ್ಪೇಸ್ ಇದೆ ಅಂತ. ಇದು ಪಾರ್ಕಿಂಗ್ ಸ್ಪೇಸ್ ಬರುತ್ತೆ, ಸಂಪು, ಹಾಗೆ ಮೇನ್ ಡೋರು ಟೀಕ್ ಇದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ ಪ್ಲ್ಯಾನು. ಸುತ್ತ ಜಾಗ ಇದೆ, ರೆಡಿ ಟು ಮೂವ್ ಇದೆ. ಇಂಟ್ರೆಸ್ಟೆಡ್ ಬೈರು ಕೆಳಗಡೆ ನಂಬರ್ ಕೊಡ್ತೀನಿ, ತೊಗೊಂಡು ಕಾಲ್ ಮಾಡಿ. K P S Property in Mysuru, ಪ್ರದೀಪ್ ಅಂದ್ಬಿಟ್ಟು. ಬನ್ನಿ ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಹಾಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಹಾಲ್ ಟೀಕ್ ಇದೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಸಿಗುತ್ತೆ. ಈಸ್ಟಲ್ಲಿ ನಿಮಗೆ ಒಂದು ಸ್ಪೇಷಿಯಸ್ ಆಗಿ ಹಾಲ್ ಬರುತ್ತೆ. T V cabinet, P O P ಮಾಡಿದ್ದಾರೆ. ಒಂದು ಲೋ ಬಜೆಟಲ್ಲಿ ಒಂದು ಒಳ್ಳೆ ಮನೆ ಬೇಕು ಅಂತ ನೋಡ್ತಿರೋರು ಈ ವಿಡಿಯೋನ ಪೂರ್ತಿ ನೋಡಿ, ಅವ್ರಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇದು ಬಂದು ಶ್ರೀನಿಧಿ ಎನ್ಕ್ಲೈವು, ನಿಯರ್ ಹುಣಸೂರು ಮೈಸೂರು ಹೈವೇ ಹತ್ರ ಬರುತ್ತೆ, ಸೆಂಟ್ ಜೋಸೆಫ್ ಸ್ಕೂಲ್ ಹತ್ರ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ, ಕಿಚನ್ ಕೂಡ ಸ್ಪೇಸಿಯಸ್ ಆಗಿದೆ. ನೋಡಿ, ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಂಟ್ರೆಸ್ಟೆಡ್ ಬೈರು ಕಾಲ್ ಮಾಡ್ಬೋದು. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property K P S Properties in Mysuru, ಪ್ರದೀಪ್ ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿಕೊಡ್ತೀನಿ. ನೋಡಿ, ಸೆಲ್ಫ್ ಎಲ್ಲ ಹಾಕಿದ್ದಾರೆ. ಅಡುಗೆ ಮನೆಗೆ ಎಷ್ಟೇ ದೊಡ್ಡದು ಮಾಡಿದ್ರು ಲೇಡೀಸ್ಗೆ ಚಿಕ್ಕದು ಅಂತಲೇ ಅನಿಸುತ್ತೆ. ಪೈಪ್ ಲೈನ್ ಆಗಿದೆ, ಗ್ಯಾಸ್ ಲೈನು. ಹಾಗೆ ಟೂ ಬಿ ಎಚ್ ಕೆ, ಅದರಲ್ಲಿ ಒಂದು ಬೆಡ್ರೂಮ್ಗೆ ಅಟ್ಯಾಚ್ ಮಾಡಿದ್ದಾರೆ. ನೋಡಿ, ಇದು ಪೂಜಾ ರೂಮು. ಪೂಜಾ ರೂಮು ನಿಮಗೆ ತೋರಿಸ್ತೀನಿ, ಅದು ಕೂಡ ಟೀಕ್ ಇದೆ. ಕಿಚನ್ ಪಕ್ಕ ಪೂಜಾ ರೂಮ್ ಬರುತ್ತೆ. ಹಾಗೆ ಯುಟಿಲಿಟಿ, ಇಲ್ಲಿ ಯುಟಿಲಿಟಿ ಇದೆ. ನೋಡಿ, ಇದು ಯುಟಿಲಿಟಿ. ಇಲ್ಲಿ ಕೂಡ ನಿಮಗೆ ವಾಷಿಂಗ್ ಮಿಷಿನ್ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ.
ಮತ್ತು ನಿಮಗೆ ಒಂದು ಸಿಂಗಲ್ ಫ್ಲೋರ್ ಮನೆ ಬೇಕು ಟ್ವೆಂಟಿ ತರ್ಟಿಲಿ ತರ್ಟಿ ಫಾರ್ಟಿಲಿ ಅಂತ ಕೆಲವೊಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ತೀನಿ. ಏಕೆಂದರೆ ಕಮ್ಮಿ ಬಜೆಟ್ ಇರುತ್ತೆ ಅವ್ರಿಗೆ, ಒಂದು ಮನೆ ತೊಗೋಬೇಕು ಅಂತ ಆಸೆ ಇರುತ್ತೆ ಎಲ್ಲರಿಗೂ. ನೋಡಿ, ಇದು ಜನರಲ್ ಟಾಯ್ಲೆಟು ಇಂಡಿಯನ್ ಇದೆ. ಸ್ವಲ್ಪ ಇನ್ನೂ ಸಣ್ಣ ಪುಟ್ಟ ಕೆಲಸಗಳಿದೆ, ಫಿನಿಶ್ ಮಾಡಿಕೊಡ್ತಾರೆ. ಜಾಗ್ವಾರ್ ಫಿಟ್ಟಿಂಗ್ ಇದೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಯಾಕೆಂದರೆ ನಾನು ಯಾವುದೇ ಥರದ್ದು ಲೈಟ್ಗಳನ್ನ ಆನ್ ಮಾಡಿಲ್ಲ. ಒಂದು ಮನೆಗೆ ಗಾಳಿ ಬೆಳಕು ತುಂಬ ಮುಖ್ಯ. ಹಾಗೆ ಇದು ಒಂದು ಬೆಡ್ರೂಮು ಅಟ್ಯಾಚ್ ಇದೆ, ವಿತ್ ವಾರ್ಡ್ರೋಬ್ ಇದೆ. ವೆಸ್ಟರ್ನ್ ಕಮೋಡು ಅಟ್ಯಾಚಲ್ಲಿ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬಹುದು, ಸ್ಪೇಸಿಯಸ್ ಆಗಿದೆ. ನೋಡಿ, ನನಗೆ ಬೆಂಗಳೂರಿಂದ ಫೋನ್ ಬೆಂಗಳೂರಿಂದ ಫೋನ್ ಮಾಡ್ತಾರೆ, ಹಾಗೆ ಮಡಿಕೇರಿಯಿಂದ ಫೋನ್ ಮಾಡ್ತಾರೆ. ಸರ್, ನಮಗೆ ಒಂದು ಕಮ್ಮಿ ಬಜೆಟು ಇಪ್ಪತ್ತು ಲಕ್ಷದಲ್ಲಿ ಮೂವತ್ತು ಲಕ್ಷದಲ್ಲಿ ಮನೆ ತೋರಿಸಿ ಸರ್ ಅಂತ ಹೇಳ್ತಾರೆ. ಅವ್ರಿಗೆ ನಾನು ಏನು ಹೇಳಬೇಕು ನನಗೆ ಗೊತ್ತಾಗಲ್ಲ. ಯಾಕೆಂದರೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷದಲ್ಲಿ ಯಾವುದೇ ಥರದ ಮನೆಗಳು ಮೈಸೂರಲ್ಲಿ ಸಿಗಲ್ಲ. ಸಿಗುತ್ತೆ, ಅದು ರೆವಿನ್ಯೂ ಪ್ರಾಪರ್ಟಿ ಇರುತ್ತೆ. ಅದನ್ನು ತಗೊಂಡು ಪ್ರಾಬ್ಲಮ್ ಆಗೋದಕ್ಕಿಂತ ಒಂದು ಹತ್ತು ಲಕ್ಷ ಜಾಸ್ತಿ ಆದ್ರೂ ನೀವು ಮೂಡಾ ಪ್ರಾಪರ್ಟಿ, ಮೂಡಾ ಅಪ್ರೂವ್ಡ್ ಪ್ರಾಪರ್ಟಿಗಳನ್ನ ತಗೊಳ್ಳಿ. ಯಾಕೆಂತಂದರೆ ನಾಳೆ ದಿನ ತೊಂದರೆ ಆದರೆ ನಿಮಗೇನೆ ಅದು ಸಫರ್ ಪಡೋದು. ನೋಡಿ, ಇದು ವೆಸ್ಟರ್ನ್ ಕಮೋಡು ಅಟ್ಯಾಚ್ ಇದೆ ಈ ರೂಮ್ಗೆ. ಹಾಗೆ ಕುಬೇರ ಮೂಲೆಯಲ್ಲೂ ಕೂಡ ಒಂದು ರೂಮ್ ಇದೆ, ಅದಕ್ಕೂ ಕೂಡ ನಿಮಗೆ ಸ್ಪೇಸಸ್ ಆಗಿದೆ. ನೋಡಿ, ಇದು ಕೂಡ ನಿಮಗೆ ವಾರ್ಡ್ರೋಬ್ ಮಾಡಿದ್ದಾರೆ, ತುಂಬ ಸ್ಪೇಸಸ್ ಆಗಿದೆ. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S property in Mysuru, ಪ್ರದೀಪ್ ಅಂದ್ಬಿಟ್ಟು. ಏಕೆಂದರೆ ಸುಮಾರು ಜನ ಎನ್ಕ್ವೈರಿ ಇದೆ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಂಗಲ್ ಫ್ಲೋರ್ ಮನೆಗಳಿದ್ರೆ ತೋರಿಸಿ ಸರ್, ತೋರಿಸಿ ಸರ್ ಅಂತ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟು ಮಾಡ್ತಾರೆ, ಹಾಗೆ ಕಾಲು ಕೂಡ ಮಾಡಿ ಕೇಳಿದ್ರು. ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ, ಸಾರಿ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಟೆರೆಸ್ ಹೋಗೋದಕ್ಕೆ ಸ್ಟೇರ್ ಕೇಸು. ಇದು ಆಂಟಿ ಸ್ಕಿಡ್ ಸ್ಟೆಪ್ಸ್ ಹಾಕಿದ್ದಾರೆ, ಲಪ್ಪೋ ಥರ ಅಂತ ಹೇಳ್ತಾರೆ, ಅದನ್ನು ಯೂಸ್ ಮಾಡಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ ನಾನು ನಿಮ್ಗೆ ಹೇಳಿದೆ. ನೋಡಿ, ಪಿಲ್ಲರು ನೋಡ್ಬೋದು ನೀವು. ಟ್ಯಾಂಕ್ ಇದೆ, ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. Thank you friends, thank you very much.